ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿರುವ ಏಷ್ಯಾ ಪ್ರಸಿದ್ಧ ಕೆರೆಯ ಒಣಗುವ ಭೀತಿ ಶುರುವಾಗಿದೆ. ಅತಿ ವಿಸ್ತಾರದ ಸೂಳೆಕೆರೆಯಲ್ಲಿ ಪಾತ್ರದಲ್ಲಿ ಇರುವಂತಹ ಸ್ಟೋರೇಜ್ ಕೇವಲ 10 ಅಡಿ ಮಾತ್ರ ಇರೋದ್ರಿಂದ ಆತಂಕ ಶುರುವಾಗಿದೆ. ಮಧ್ಯ ಕರ್ನಾಟಕದ ಚನ್ನಗಿರಿ, ಚಿತ್ರದುರ್ಗ, ಸಿರಿಗೆರೆ, ಸಂತೆಬೆನ್ನೂರು ಸೇರಿದಂತೆ 75 ಹಳ್ಳಿಗಳಿಗೆ ಕುಡಿಯುವ ನೀರಿಗೆ ಸಮಸ್ಯೆ ಉಂಟಾಗಲಿದೆ. ಕೆರೆ ಸುತ್ತಮುತ್ತ ಅನಧಿಕೃತ ಬೋರ್ವೆಲ್ಗಳ ಮೂಲಕ ಅಡಿಕೆ ತೋಟಗಳಿಗೆ ನೀರನ್ನ ಹಾಯಿಸಲಾಗ್ತಾ ಇದೆ. ಅದರಿಂದ ಸೂಳೆಕೆರೆ ಒಡಲು ಬರಿದಾಗಿದೆ ಅಂತ ಸಾರ್ವಜನಿಕರು ದೂರಿದ್ದಾರೆ. ಭದ್ರಾ ಜಲಾಶಯದಿಂದ ಭದ್ರಾ ಉಪಕಾಲುವೆ ಮೂಲಕ ನೀರು ಹರಿಸಿದ್ರೆ ಸೂಳೆಕೆರೆಯಲ್ಲಿ ಉಳಿಯಲಿದೆ. ಆತ್ಮಸಾಕ್ಷಿಯ ಮತಗಳ ನಿರೀಕ್ಷೆಯಲ್ಲಿರುವ ಜೆಡಿಎಸ್ಗೆ ಶಾಕ್ ಎದುರಾಗಿದೆ. ಮಾಜಿ ಸಿಎಂ ಎಚ್ಡಿ ಕುಮಾರಸ್ವಾಮಿ ವಿರುದ್ಧವೇ ಸ್ವಪಕ್ಷ ಶಾಸಕ ಶರಣಗೌಡ ಸಿಡಿದೆದ್ದಿದ್ದಾರೆ. ಪರೋಕ್ಷವಾಗಿ ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲಿಸ್ತೀನಿ ಎಂದು ಜೆಡಿಎಸ್ ಶಾಸಕ ಶರಣಗೌಡ ಹೇಳಿದ್ದಾರೆ. ಶಾಸಕ ಶರಣಗೌಡ ತಂದೆ ನಾಗನಗೌಡ ಕಂದಕೂರ ಅಂತಿಮ ಯಾತ್ರೆಗೆ ಎಚ್ಡಿಕೆ ಬಾರದ್ದಕ್ಕೆ ಶರಣಗೌಡ ಕಂದಕೂರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಕುಮಾರಸ್ವಾಮಿ ಅವರು ನಮ್ಮ ತಂದೆಯ ಅಂತಿಮ ಯಾತ್ರೆಗೆ ಬಂದಿಲ್ಲ ಅಂದ್ರೆ ನಾನು ಕುಮಾರಸ್ವಾಮಿ ಅವರಿಗೆ ಬೇಡ ಅಂತ ಅನಿಸಿರಬಹುದು ಎಂದಿದ್ದಾರೆ. ಹಾಲಿನ ಖರೀದಿ ದರ ಹೆಚ್ಚಿಸುವಂತೆ ಆಗ್ರಹಿಸಿ ಹಾಲಿನ ಡೈರಿ ಮುಂಭಾಗ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಪಶು ಆಹಾರದ ದರ ಹೆಚ್ಚಳದಿಂದ ಹಾಲು ಉತ್ಪಾದಕರಿಗೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ಕೂಡಲೇ ರೈತರಿಂದ ಹಾಲು ಖರೀದಿ ದರ ಹೆಚ್ಚಳ ಮಾಡಬೇಕೆಂದು ಆಗ್ರಹಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.